Hello, good morning everybody friends. ಈಗ ನಾನು ಬೆಳಗ್ಗೆ dosa ನ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಿಮಗೆ ಮತ್ತು ಮಕ್ಕಳಿಗೆ ಲಾಸ್ಟ್ exam ಇತ್ತು ಇವತ್ತು. ಸೊ ಮಕ್ಕಳಿಗೆ exam ಮುಗಿದ ಮೇಲೆ ನಾವು ಏನು ಮಾಡಿದ್ವಿ ಹೇಳೋದನ್ನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. dosa ಮಾಡಿದ್ದೀನಿ. ಬೆಳಗ್ಗೆ ಗಡಿಬಿಡಿಯಲ್ಲಿ ಕೂಡ ನಾನೀಗ ವೀಡಿಯೋ ಮಾಡ್ತಾಯಿದ್ದೀನಿ, ಯಾಕೆಂದರೆ ಮಕ್ಕಳಿಗೆ ಈಗ ಬೆಳಗ್ಗೆ ಸ್ಕೂಲಿಗೆ ಹೋಗಬೇಕು. ಸೊ ಅವರೆಲ್ಲ ರೆಡಿ ಮಾಡಬೇಕು. ಅದ್ರ ಜೊತೆಗೆ ಈಗ ನೋಡಿ ಒಳ್ಳೆ ಕಣ್ಣು ಕಣ್ಣು dosa ನ ಮಾಡಿದ್ದೀನಿ. ಮತ್ತು ಮೇಲ್ಗಡೆಯಿಂದ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಈ dosa ತುಂಬಾ ಚೆನ್ನಾಗಾಗುತ್ತೆ. ನಿಮ್ಗೆ ಯಾರಿಗಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ಈ dosa ನ ನಿಮಗೆ ಕೂಡ ತೋರಿಸ್ಕೊಡ್ತೀನಿ. ಈಗ ಆಮೇಲೆ ನೋಡಿ ಇದನ್ನು ಮಗಚ್ಕೊಳ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ ಅಲ್ವಾ. ಸೊ ಮಕ್ಕಳಿಗೆ ಈಗ ಕೊಡಬೇಕು, ಬೇಗ ಬೇಗ ಕೆಲಸನೆಲ್ಲ ಮುಗಿಸ್ಬೇಕು. ಆಮೇಲೆ ನನಗೆ ಇವತ್ತು ಒಂದು ಎನರ್ಜಿ ಉಂಡೆನ ಮಾಡಲಿಕ್ಕಿತ್ತು. ಸೊ ಅದನ್ನು ಕೂಡ ನಿಮಗೆ ಇನ್ನೊಂದಿನ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. dosa ಚಟ್ನಿ ಈಗ ರೆಡಿಯಾಗಿದೆ.
ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಈಗ ನೋಡಿ ಫ್ರೆಂಡ್ಸ್, ಮಕ್ಕಳು ಸ್ಕೂಲಿಗೆ ಹೊರಟಿದ್ದಾರೆ. ಇವತ್ತು ಲಾಸ್ಟ್ exam ಇತ್ತು ಅವ್ರಿಗೆ. ಸೊ ತುಂಬಾ ಖುಷಿಯಾಗಿದ್ದರು. ಲಾಸ್ಟ್ ಕನ್ನಡ exam ಒಂದು ಮುಗಿಸ್ಕೊಂಡ್ಬಿಟ್ರೆ ಫುಲ್ ಫ್ರೀ ಆಗಿರ್ಬೋದು 2 ತಿಂಗಳ ಹೇಳ್ಕೊಂಡು ಬೆಳಗ್ಗೆ ಹೋಗುವಾಗಲೇ ಅವರಿಗೆ ಫುಲ್ ಖುಷಿಯಿಂದ ಹೋಗ್ತಾಯಿದ್ರು. ಹಾಗೆ ನೋಡಿ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ನಾನು ಈ ಎನರ್ಜಿ ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಈ ಉಂಡೆನ ಅಂದರೆ ಇಮ್ಯುನಿಟಿ ಬೂಸ್ಟರನ್ನು ಹೇಗೆ ಮಾಡ್ಕೊಳ್ಬೇಕು ಹೇಳೋ ವಿಡಿಯೋವನ್ನು ಕೂಡ ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಲಿಂಕ್ ಇರುತ್ತೆ. ಇದನ್ನು ನೀವು 1 ತಿಂಗಳವರೆಗೆ ಕೂಡ ಸ್ಟೋರ್ ಮಾಡ್ಕೊಳ್ಬೋದು. ಇವತ್ತು ನಾನು ಇದನ್ನು ಮಾಡಿಟ್ಕೊಂಡೆ. ಹಾಗೆ ನೋಡಿ ಮಕ್ಕಳು ಸ್ಕೂಲಿಂದ ಬಂದಮೇಲೆ ರಾತ್ರಿ ನಾವು ಹೊರಗಡೆ ತಿನ್ನೋದಕ್ಕೆ ಹೋಗೋದು ಅಂತ ಇತ್ತು. ಯಾಕೆಂದರೆ ಅವ್ರಿಗೂ exam ಮುಗಿದಿದೆ ಅಲ್ವಾ, ಸ್ವಲ್ಪ ಚೇಂಜ್ ಇಲ್ಲಿ ಅಂದ್ಬಿಟ್ಟು ನಾವು ಯಾವಾಗಲೂ ಅವರಿಗೆ exam ಮುಗಿದ ತಕ್ಷಣ ಎಲ್ಲಾದರೂ ಹೊರಗಡೆ ಕರ್ಕೊಂಡೋಗಿ ತಿನ್ನಿಸ್ಕೊಂಡು ಬರ್ತೀವಿ. ಸೊ ರಾಜು ಚಾಟ್ಸ್ ಅಂತ ಬಂದಿದ್ದೀವಿ Sirsi ಯಲ್ಲಿ, ಸಿಪಿ ಬಜಾರಲ್ಲಿ ರೀಸೆಂಟಾಗಿ ಓಪನ್ ಆಗಿದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು. ಮತ್ತು ಏನೇನೆಲ್ಲ ತೊಗೊಂಡ್ವಿ ಹೇಳೋದನ್ನು ನಾವು ಆಮೇಲೆ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಆ್ಯಕ್ಚುಲಿ ನಾವು ಇಲ್ಲಿ ತುಂಬ ದಿನದಿಂದ ಬರಬೇಕಂತ ಇದ್ವಿ, ಅಂದರೆ ಓಪನ್ ಆದ ತಕ್ಷಣ. ಆಮೇಲೆ ಪ್ಲ್ಯಾನ್ ಮಾಡಿ ಮಕ್ಕಳಿಗೆ exam ಮುಗ್ದಿರೋ ದಿನ ಬರೋಣ ಅಂದ್ಬಿಟ್ಟು ನಾವು ಇವತ್ತು ಬಂದಿದ್ದೀವಿ. ಸೊ ಮಕ್ಕಳಂತೂ ಫುಲ್ ಖುಷಿ. ಅವತ್ತು ಮಕ್ಕಳು ಏನು ಆರ್ಡರ್ ಮಾಡ್ತಾರೆ ಅದೆಲ್ಲ ಅವರು ತೊಗೊಂಡು ತಿನ್ಬೋದು ಅಂತ ಹೇಳ್ತೀವಿ. ಮತ್ತೇನಂದರೆ ಅವರು ಒಂದು ತಿಂಗಳದಿಂದ ಓದಿ ಓದಿ ಸ್ವಲ್ಪ ಸುಸ್ತಾಗಿರ್ತಾರೆ ಅಲ್ವಾ, ಸೊ ಅದಕ್ಕೋಸ್ಕರ. ಮತ್ತು ನೋಡಿ ಈಗ ಸೃಜನ್ ಚೀಸ್ ಪಾವ್ ಭಾಜಿನ ತೊಗೊಂಡಿದ್ದಾನೆ. ಸೊ ತುಂಬಾ ಟೇಸ್ಟಿಯಾಗಿತ್ತು. ಆ್ಯಕ್ಚುಲಿ ಎಲ್ಲ ಐಟಮ್ಗಳು ತುಂಬಾ ಚೆನ್ನಾಗಿದೆ. ಮತ್ತು gobi Manchurian, ಆ್ಯಕ್ಚುಲಿ ನಾವು ಗೋಬಿನ ಹೊರಗಡೆ ತೊಗೊಳ್ಳೋದಿಲ್ಲ, ಆದ್ರೂ ಇವತ್ತು ತೊಗೊಂಡಿದ್ದೀವಿ, ಯಾಕೆಂದರೆ ಮಕ್ಕಳು ಕೇಳ್ತಾ ಇದ್ದಾರೆ ಹೇಳಿಬಿಟ್ಟು. ಆಮೇಲೆ ವಡಾಪಾವನ್ನು ತೊಗೊಂಡಿದ್ದೀವಿ. ಆ್ಯಕ್ಚುಲಿ gobi Manchurian ಕೂಡ ತುಂಬಾ ಚೆನ್ನಾಗಿತ್ತು. ಸದ್ಯದಲ್ಲೇ ನಾನು ಬೇಬಿಕಾರ್ನ್ ಮಂಚೂರಿ ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಗೊತ್ತೇ ಇದೆ ಅಲ್ವಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಹಾಗೆ ನೋಡಿ ಈಗ ಎಲ್ಲ ಮಂಚೂರಿ ತಿಂತಾ ಇದ್ದೀವಿ, ಮತ್ತು masala dosa ತೊಗೊಂಡ್ವಿ. ಸೊ ಒಬ್ಬೊಬ್ಬರು ಒಂದೆರಡೆರಡು ಐಟಮ್ಗಳನ್ನು ತೊಗೊಂಡ್ವಿ, ಯಾಕಂದರೆ ನಾವು ರಾತ್ರಿ ಡಿನ್ನರೇ ಇದು ಅಂತ ಇತ್ತಲ್ವ. ಸೊ ಹೊಸದಾಗಿ ಓಪನ್ ಆಗಿದೆ, ಹೇಗಿದೆ ಹೇಳ್ಕೊಂಡು ನೋಡೋಣ ಅಂದ್ಬಿಟ್ಟು ನಾವಿಲ್ಲಿ ಬಂದಿದ್ದೀವಿ. ಬಟ್ ಪ್ಲೇಸ್ ಸ್ವಲ್ಪ ಚಿಕ್ಕದಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಚಾಟ್ಸ್ ಯಾವುದೂ ಇರಲಿಲ್ಲ ಅವತ್ತು, ಯಾಕಂದರೆ ರೀಸೆಂಟಾಗಿ ಓಪನ್ ಆಗಿದೆ. ಸೊ Sirsiಯಲ್ಲಿ ಜಾತ್ರೆ ಬೇರೆ ನಡೀತಾ ಇದೆ. ಸೊ ಅವರು ಜಾತ್ರೆ ಎಲ್ಲ ಮುಗಿದ ಮೇಲೆ ನಾವು ಚಾಟ್ಸನ್ನು ಓಪನ್ ಮಾಡ್ತೀವಿ, ಚಾಟ್ ಸೆಕ್ಷನ್ ಅಂತ ಹೇಳಿದ್ರು. ಮತ್ತು ಈ ರೀತಿ ಎಲ್ಲ ಐಟಮ್ಗಳಿದ್ವು, masala dosa, uttappa, ಮತ್ತು ಬೇಬಿ ಕಾರ್ನ್ ಮಂಚೂರಿ, gobi Manchurian, ಮತ್ತು ಈ ರೀತಿ ಎಲ್ಲ ಇದ್ವು. ಸೊ uttappa ತೊಗೊಂಡಿದ್ದೀವಿ ಈಗ, ಓನಿಯನ್ uttappa, ಇದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಟೋಟಲಾಗಿ ನಮಗೆ ಎಲ್ಲ ಐಟಮ್ಗಳು ತುಂಬಾ ಇಷ್ಟ ಆದವು. ಮತ್ತು ನೋಡಿ ಈಗ ಎಲ್ಲ ತಿಂತಾ ಕೂತಿದ್ದೀವಿ. ಹಾಗೆ ನೋಡಿ ಎಲ್ಲರೂ masala dosa, uttappa, ವಡಾಪಾವು ಮತ್ತು gobi Manchurian ಎಲ್ಲ ತಿಂದಾದಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೂಲ್ ಆಗಬೇಕಲ್ವ, ಅದಕ್ಕೋಸ್ಕರ ಈಗ ನೋಡಿ ಎಲ್ಲ ಮಿಲ್ಕ್ ಶೇಕ್ಗಳನ್ನು ತೊಗೊಂಡಿದ್ದೀವಿ. ವೆನಿಲಾ ಮಿಲ್ಕ್ ಶೇಕ್ ತೊಗೊಂಡ್ವಿ, ಚಾಕ್ಲೇಟ್ ಮಿಲ್ಕ್ ಶೇಕ್ ತೊಗೊಂಡ್ವಿ, ಮತ್ತು ಮ್ಯಾಂಗೋ ಮಿಲ್ಕ್ ಶೇಕ್ ತೊಗೊಂಡ್ವಿ. ಸೊ ಎಲ್ಲರೂ ಒಂದೊಂದು ಒಂದೊಂದು ಬೇರೆ ಬೇರೆ ಮಿಲ್ಕ್ ಶೇಕ್ಗಳನ್ನು ತೊಗೊಂಡ್ರೆ ಎಲ್ಲರೂ ಒಂದೊಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡ್ಬಾರ್ದು ಅಲ್ವಾ. ಸೊ ಅದಕ್ಕೋಸ್ಕರ ಎಲ್ಲ ರೀತಿ ಮಿಲ್ಕ್ ಶೇಕ್ಗಳನ್ನು ತೊಗೊಂಡು ಕೂಲ್ ಆದ್ವಿ. ಮತ್ತು ನೋಡಿ ಈಗ ಮಿಲ್ಕ್ ಶೇಕನ್ನು ನಾನೀಗ ಕುಡಿತಾ ಇದ್ದೀನಿ, ತುಂಬಾ ಚೆನ್ನಾಗಿತ್ತು ಮ್ಯಾಂಗೋ ಮಿಲ್ಕ್ ಶೇಕು. ಈಗ ಆಲ್ರೆಡಿ ಸೀಸನ್ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ ಅಲ್ವಾ, ಮ್ಯಾಂಗೋ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಾವು ಕೂಡ ಒಂದೆರಡು ಸಾರಿ ಈಗ ಮಾಡಾಯಿತು ಮ್ಯಾಂಗೋ ಮಿಲ್ಕ್ ಶೇಕ್ಗಳನ್ನು ಮನೇಲಿ. ಮತ್ತು ನೋಡಿ ಈಗ ಲಾಸ್ಟಲ್ಲಿ ನಾವು ಆಯಿತು ಬಿಲ್ ಕೊಡಿ ಅಂತ ಹೇಳುವಾಗ ಲಾಸ್ಟಲ್ಲಿ ಅವ್ರು ಏನು ಹೇಳಿದ್ರು, ತಮ್ಮದು ಒಂದು ಸ್ಪೆಷಲ್ ಕ್ರಿಸ್ಪಿ ಬೇಬಿ ಕಾರ್ನ್ ಇದೆ, ಟ್ರೈ ಮಾಡ್ತೀರಾ ಅಂತ ಕೇಳಿದ್ರು. ಸೊ ಅದನ್ನು ಕೂಡ ತೊಗೊಂಡ್ವಿ ಲಾಸ್ಟಲ್ಲಿ. ತುಂಬಾ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿತ್ತು, ಟೇಸ್ಟಿಯಾಗಿತ್ತು. ಬಟ್ ಅಷ್ಟೊತ್ತಿಗೆ ನಮಗೆ ಹೊಟ್ಟೆ ಎಲ್ಲ ತುಂಬೋಗ್ಬಿಟ್ಟಿತ್ತು, ಬಟ್ ಆದ್ರೂ ಚೆನ್ನಾಗಿತ್ತು, ಟೇಸ್ಟ್ ಮಾಡಿದ್ವಿ. ಮತ್ತು ಸೊ ಗೊತ್ತೇ ಇದೆ ಅಲ್ವಾ, ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಮತ್ತು ಮಕ್ಕಳಿಗೆ ರಜಾ ಇದೆ, ಕೆಲವೊಂದಷ್ಟು ಅವರು ಕೂಡ ಅಡುಗೆ ಮಾಡಿ ಹಾಕೋದನ್ನು ಕೂಡ ಹಾಕ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.